ನಮಸ್ತೆ, ನಾನು ನಿಮ್ಮ Dr. Chaya, Serenity Wellness ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ಮನಸ್ಸನ್ನ ಹೇಗೆ ಶಾಂತವಾಗಿ ಮತ್ತು ಸ್ಥಿರವಾಗಿ ಕಾಪಾಡ್ಕೋಬಹುದು ಅಂತ ತಿಳ್ಕೊಳ್ಳೋಣ. ಆಚಾರ್ಯ ಚರಕರು ಕೂಡ ಶಾರೀರಿಕ ವಿಕಾರಗಳಿಗೆ ಚಿಕಿತ್ಸೆಯನ್ನ ಏನ್ ಹೇಳ್ತಾರೆ ಅಂತಂದ್ರೆ ಎರಡು ಭಾಗಗಳಾಗಿ ಹೇಳುವಂಥದ್ದು. ಒಂದು ಯುಕ್ತಿ ವ್ಯಾಪಶ್ರಯ, ಮತ್ತೊಂದು ದೈವ ವ್ಯಾಪಶ್ರಯ. ಅದೇ ಮಾನಸಿಕ ವಿಕಾರಕ್ಕೆ ಚಿಕಿತ್ಸೆ ಏನ್ ಹೇಳಿದ್ದಾರೆ ಅಂತಂದ್ರೆ ಸತ್ವಾವಜಯ ಚಿಕಿತ್ಸಾ ಅಂತ ಹೇಳಿರುವಂಥದ್ದು. ಸತ್ವಾವಜಯ ಅಂದ್ರೆ ನಮ್ಮ ಮನಸ್ಸನ್ನ ಗೆಲ್ಲುವಂತಹ ಚಿಕಿತ್ಸೆ ಅಥವಾ ಮನಸ್ಸನ್ನ ನಿಗ್ರಹದಲ್ಲಿ ಇಟ್ಕೊಳ್ಳುವಂತಹ ಒಂದು ಚಿಕಿತ್ಸೆ ಅಂತ ಹೇಳಿರುವಂಥದ್ದು. ಅಂದ್ರೆ ನಮ್ಗೆ ಯಾವ ಮಾತುಗಳು ಅವಶ್ಯಕತೆ ಇರೋದಿಲ್ವೋ ಅಥವಾ ಅನ್ನೆಸೆಸರಿ ಥಾಟ್ಸ್ ಏನಿರುತ್ತೋ ಅದನ್ನ ನಾವು ಬಿಟ್ಟು ಹಾಕ್ಬಿಡ್ಬೇಕು ಒಂದು. ಇಲ್ಲ ಇದನ್ನ ಅಹಿತಕರ, ಅದ್ರ ಅವಶ್ಯಕತೆನೇ ಇರೋದಿಲ್ಲ, ಅದನ್ನ ನಾವು ನಮ್ಮ ಮನಸ್ಸಿಗೆ ತಗೊಳ್ದೇ ಇರುವಂಥದ್ದು. ಸೊ ಇದನ್ನೇ ಸತ್ವಾವಜಯ ಚಿಕಿತ್ಸಾ ಅಂತ ಹೇಳುವಂಥದ್ದು ಒಂದು. ಮತ್ತೆ ಇದನ್ನ ಆಯುರ್ವೇದ ಸಂಹಿತೆಯಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಇದನ್ನ ಸದಾಚಾರ ಸೂತ್ರ ಅಂತಾನು ಹೇಳ್ತಾರೆ, ಮತ್ತೆ ಆಚಾರ ರಸಾಯನ ಅಂತ ಹೇಳ್ತಾರೆ. ಆಚಾರ ರಸಾಯನ ಅಂತಂದ್ರೆ ನಮ್ಮ ಬಿಹೇವಿಯರ್ ಹೇಗಿರ್ಬೇಕು, ಸಮಾಜದಲ್ಲಿ ನಾವು ಯಾವ ರೀತಿಯಾಗಿ ವರ್ತನೆ ಮಾಡಬೇಕು, ಈ ತರದ್ದು ಒಂದು ಮೆಥಡ್ಸ್ ಅಥವಾ ಒಂದು ಸ್ಟೆಪ್ಸ್ ಏನಿದೆ ಹೇಗೆ ಫಾಲೋ ಮಾಡಬೇಕು ಅನ್ನೋದು ಕೂಡ ಬಹಳ ಒಂದು ವಿಸ್ತಾರವಾಗಿ ಹೇಳಿರುವಂಥದ್ದು. ಹಾಗಾಗಿ ನೀವೆಲ್ಲರೂ ಕೂಡ ಈ ತರದ ಒಂದು ಅನ್ನೆಸೆಸರಿ ಆಗಿರುವಂತಹ ಆಲೋಚನೆಗಳಲ್ಲಿ ಮುಳುಗೋದ್ರ ಬದಲು ಆಯುರ್ವೇದದಲ್ಲಿ ಹೇಳಿರುವಂತಹ ಸಾಕಷ್ಟು ಒಳ್ಳೆಯ ಸಲಹೆಗಳನ್ನ ಪಾಲನೆ ಮಾಡಿ ಮನಸ್ಸನ್ನ ನೀವು ಶಾಂತವಾಗಿ ಸ್ಥಿರವಾಗಿ ಇಟ್ಕೋಬಹುದು. ಇನ್ನು ಐದನೇ ಟಿಪ್ ಯಾವ್ದಪ್ಪ ಅಂತ ನೋಡೋದಾದ್ರೆ ನಮ್ಮ ಆಹಾರ ಪದ್ಧತಿ. ಹೌದು, ನಮ್ಗೆಲ್ಲ ಗೊತ್ತಿದ್ದ ಹಾಗೆ ನಾವು ಸೇವಿಸುವಂತಹ ಆಹಾರ ನಮ್ಮ ಮನಸ್ಸು ಎರಡೂ ಇಂಟರ್ ಕನೆಕ್ಟೆಡ್ ಆಗಿದೆ ಅಲ್ವಾ. ಆಯುರ್ವೇದ ಶಾಸ್ತ್ರದಲ್ಲಿ ಬಹಳನೇ ಒಂದು ವಿಸ್ತಾರವಾಗಿ ಇದೊಂದು ಆಹಾರವನ್ನ ಹೇಗೆ ತಯಾರಿ ಮಾಡಬೇಕು, ಹೇಗೆ ಸೇವನೆ ಮಾಡಬೇಕು ಅಂತ ಭೋಜನ ವಿಧಿ ಅಧ್ಯಾಯದಲ್ಲಿ ಬಹಳ ಚೆನ್ನಾಗಿ ಹೇಳಿರುವಂಥದ್ದು. ಏನ್ ಹೇಳ್ತಾರೆ, ನಾವು ಅಡುಗೆ ಮಾಡ್ಬೇಕಾದ್ರೆ ಅಥವಾ ಊಟ ತಯಾರಿ ಮಾಡ್ಬೇಕಾದ್ರೆ ನಮ್ಮ ಮನಸ್ಸು ಏನಾಗಿರ್ಬೇಕು, ಬಹಳ ಒಂದು ಶಾಂತವಾಗಿ ಇರ್ಬೇಕು. ಆ ಶಾಂತ ಮನಸ್ಸಿಂದ ಅಡುಗೆ ಮಾಡುವಂಥದ್ದು. ಮತ್ತೆ ನಮ್ಮ ಆಹಾರದಲ್ಲೂ ಕೂಡ ಸತ್ವಗುಣ ಇರ್ಬೇಕು, ಸೊ ಸಾತ್ವಿಕ್ ಫುಡ್ ಇರುವಂಥದ್ದು. ಹೀಗೆ ಮನಸ್ಸು ಕಾಮಾಗಿ ಕುಕ್ ಮಾಡ್ಬೇಕು, ಮತ್ತೆ ಫುಡ್ ಅಲ್ಲೂ ಕೂಡ ಸಾಕಷ್ಟು ಸಾತ್ವಿಕ ಗುಣ ಇರುವಂಥದ್ದು. ಫ್ರೈಡ್ ಫುಡ್ಸ್ ಆಗಿರ್ಲಿ, ಮಸಾಲೆ ಆಹಾರ ಆಗಿರ್ಲಿ, ಹೆವಿ ಫುಡ್ಸು, ಸಾಲ್ಟಿ ಫುಡ್ಸ್ ಅಥವಾ ನಾನ್ ವೆಜ್ ಫುಡ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು, ಇಲ್ಲ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡುವಂಥದ್ದು. ಹೀಗೆ ಮಾಡಿದ್ರೆ ಮಾತ್ರ ನಮ್ಗೆ ಮನಸ್ಸಿಗೂ ಕೂಡ ಎಫೆಕ್ಟ್ ಆಗುವಂಥದ್ದು, ಮನಸ್ಸು ಕೂಡ ಶಾಂತವಾಗಿ ಇರುವಂಥದ್ದು. ಮತ್ತೆ ನಾವು ಹೇಗೆ ಆಹಾರ ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಹೇಳಿದ್ದಾರೆ. ನಾವು ಊಟ ಮಾಡ್ಬೇಕಾದ್ರೆ ಸಾಧ್ಯವಾದಷ್ಟು ಮೌನವನ್ನ ಪಾಲನೆ ಮಾಡ್ಬೇಕು, ಎಷ್ಟಾಗುತ್ತಷ್ಟು ಸೈಲೆನ್ಸ್ ಆಗಿ ಇರ್ಬೇಕಾಗಿರುವಂಥದ್ದು ಒಂದು. ಮತ್ತೆ ಚೆನ್ನಾಗಿ ಆಹಾರವನ್ನ ಅಗದು ತಿನ್ಬೇಕಾಗಿರುವಂಥದ್ದು. ಹಂಗ್ ಮಾಡಿದ್ರೆ ನಮ್ಗೆ ಜೀರ್ಣಕ್ಕೂ ಹೆಲ್ಪ್ ಆಗುವಂಥದ್ದು. ಸೊ ಇದಿಷ್ಟು ಭೋಜನ ವಿಧಿನಲ್ಲಿ ನಾವು ಹೇಗೆ ಮೆಥಡ್ಸ್ ಅಥವಾ ಯಾವ ಪ್ರಿನ್ಸಿಪಲ್ಸ್ ಫಾಲೋ ಮಾಡಬೇಕು ಅಂತ ಆಯುರ್ವೇದ ಗ್ರಂಥದಲ್ಲಿ ಹೇಳಿರುವಂಥದ್ದು. ಹೀಗೆ ಮಾಡಿದ್ರೆ ಮಾತ್ರ ನಮಗೆ ಮೈಂಡ್ ಮೇಲೆ ಕೂಡ ಒಳ್ಳೆ ಎಫೆಕ್ಟ್ ಬೀರುವಂಥದ್ದು. ಇನ್ನು ಮುಂದೆ ಆರನೇ ಟಿಪ್ ಯಾವುದಪ್ಪ ಅಂತಂದ್ರೆ ಮೇಧ್ಯ ಔಷಧಿಗಳು. ಮೇಧ್ಯ ಅಂದ್ರೆ ನಮ್ಮ ಬುದ್ಧಿಶಕ್ತಿಗೆ ಅಥವಾ ಮೆದುಳಿಗೆ ಸಂಬಂಧಪಟ್ಟಂತಹ ಔಷಧಿಗಳು. ಬಹಳ ಸುಲಭವಾಗಿ ಸಿಗುವಂತಹ ಮೊದಲನೆಯ ಔಷಧಿ ಯಾವುದು ಅಂತಂದ್ರೆ ಹಸುವಿನ ಹಾಲಿನ ತುಪ್ಪ. ಹಸುವಿನ ಹಾಲಿನ ತುಪ್ಪ ನಮ್ಮ ಬುದ್ಧಿಶಕ್ತಿಯನ್ನ ಹೆಚ್ಚು ಮಾಡುತ್ತೆ, ಮನಸ್ಸನ್ನ ಶಾಂತವಾಗಿಡುತ್ತೆ. ಇದು ನಮ್ಮ ಶರೀರದ ವಾತ ಮತ್ತೆ ಪಿತ್ತ ದೋಷವನ್ನ ಕಡಿಮೆ ಮಾಡುತ್ತೆ. ನಮ್ಗೆಲ್ಲ ಗೊತ್ತಿದ್ದ ಹಾಗೆ ಶರೀರದಲ್ಲಿ ವಾತದೋಷ ಜಾಸ್ತಿ ಆದಾಗ ಏನಾಗುತ್ತೆ, ಮನಸ್ಸಿನಲ್ಲಿ ಅಸ್ಥಿರತೆ ಉಂಟಾಗತ್ತೆ, ಚಂಚಲತೆ ಆಗುತ್ತೆ. ಹಾಗಾಗಿ ಈ ತರದ್ದು ಒಂದು ತುಪ್ಪ ಸೇವನೆ ಮಾಡಿದಾಗ ನಮ್ಗೆ ಅದು ಕೂಡ ಕಡಿಮೆ ಆಗುವಂಥದ್ದು. ಇನ್ನು ಪಿತ್ತದೋಷ ಜಾಸ್ತಿ ಆದಾಗ್ಲೂ ಕೂಡ ಏನಾಗುತ್ತೆ, ಕ್ರೋಧ ಬರುತ್ತೆ, ಆಂಗರು, ಇರಿಟೇಷನ್, ಈ ಥರದ್ದು ಒಂದು ಅವಸ್ಥೆ ನೋಡ್ಬೋದು. ಇಂಥವ್ರು ಹಸುವಿನ ಹಾಲಿನ ಜೊತೆ ತುಪ್ಪನ ಬೆರೆಸಿ ಸೇವನೆ ಮಾಡಿದ್ರೆ ಇದು ಕೂಡ ಕಡಿಮೆ ಆಗುವಂಥದ್ದು. ಹಾಗಾಗಿ ಇದು ವಾತ ಮತ್ತೆ ಪಿತ್ತವನ್ನ ಕಡಿಮೆ ಮಾಡುವಂತಹ ಕಾರ್ಯ ಮಾಡುತ್ತೆ. ಹೀಗೆ ಮಾಡಿದಾಗ ಕೂಡ ನಮ್ಗೆ ಸಾಕಷ್ಟು ಇರಿಟೇಷನ್ ಈ ಥರದ್ದೆಲ್ಲವೂ ಕಡಿಮೆ ಆಗುವಂಥದ್ದು. ಇಷ್ಟೇ ಅಲ್ಲದೆ ಕೆಲವೊಂದು ಚಿಕಿತ್ಸೆನೂ ಮಾಡ್ಕೋಬಹುದು. ನಸ್ಯ ಅಂತ ಹೇಳ್ತೀವಿ. ಮೂಗಿನ ಹೊಳ್ಳೆಗಳಿಗೆ 2-2 ಡ್ರಾಪ್ಸ್ ಆಫ್ ಹಸುವಿನ ಹಾಲಿನ ತುಪ್ಪವನ್ನ ಬಳಕೆ ಮಾಡುವಂಥದ್ದು. ಇದನ್ನ ಪ್ರತಿಮರ್ಶ ನಸ್ಯ ಅಂತ ಕರೆಯುವಂಥದ್ದು. ನಂತರ ನೀವು ಪಾದಾಭ್ಯಂಗನೂ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಪಾದಾಭ್ಯಂಗ ಕಾಲಿನ ಅಡಿಭಾಗದಲ್ಲಿ ಚೆನ್ನಾಗಿ ತುಪ್ಪವನ್ನ ಮಸಾಜ್ ಮಾಡ್ಕೊಳ್ಳುವಂಥದ್ದು. ಹೀಗೆ ಮಾಡಿದ್ರೆ ಕೂಡ ಸಾಕಷ್ಟು ಒಂದು ಒತ್ತಡ ಏನಿರುತ್ತೆ ಕಡಿಮೆ ಆಗುತ್ತೆ, ಅಸ್ಥಿರತೆ, ಚಂಚಲತೆ ಇವೆಲ್ಲವೂ ಕಡಿಮೆ ಆಗ್ತಾ ಬರುವಂಥದ್ದು. ಇದರ ಜೊತೆಗೆ ಕೆಲವೊಂದು ಔಷಧಿಯ ಪ್ರಯೋಗ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಬ್ರಾಹ್ಮಿ ಇರ್ಬೋದು, ಶಂಖಪುಷ್ಪ, ಅಶ್ವಗಂಧ, ಜಟಾಮಾಂಸ, ಯಷ್ಟಿಮಧು, ಈ ಥರದ ಒಂದು ಔಷಧಿಗಳ ಸೇವನೆ ಕೂಡ ತಾವು ಮಾಡ್ಕೊಂತ ಹೋಗ್ಬೋದು. ಇದು ಆರನೇ ಟಿಪ್ ಆಯ್ತು. ಯಾವ್ದಪ್ಪ ಅಂತಂದ್ರೆ ಮೆದುಳಿಗೆ ಅಥವಾ ನಮ್ಮ ಬ್ರೈನ್ಗೆ ಸಂಬಂಧಪಟ್ಟಂತಹ ಔಷಧಿಗಳು. ಇನ್ನು ಕೊನೆಯದಾಗಿ ಏಳನೇ ಟಿಪ್ ಯಾವ್ದಪ್ಪ ಅಂತಂದ್ರೆ ಆಯುರ್ವೇದದಲ್ಲಿ ಹೇಳಿರುವಂತಹ ಪಂಚಕರ್ಮ ಚಿಕಿತ್ಸೆ. ಪಂಚಕರ್ಮ ಚಿಕಿತ್ಸೆ ಹೇಗೆ ಕೊಡ್ತೀವಿ ಅಂದ್ರೆ ನಮ್ಮ ಮನಸ್ಸಿನ ಅಸ್ಥಿರತೆ ಆಗಿರ್ಬೋದು ಅಥವಾ ಮನಸ್ಸಿನ ಅಸ್ಥಿರತೆಯಿಂದ ಉಂಟಾದಂತಹ ದೈಹಿಕ ಲಕ್ಷಣಗಳಿಗೇನು ಕಾಣಿಸ್ಕೊಳ್ಳುತ್ತಲ್ಲ, ಮತ್ತೆ ಅದರಿಂದ ಉಂಟಾದಂತಹ ಏರ್ಪೇರು, ಇಂಬ್ಯಾಲೆನ್ಸ್, ವಾತ ಪಿತ್ತ ಕಫದ ಇಂಬ್ಯಾಲೆನ್ಸ್ ಏನಾಗುತ್ತೆ, ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ದೋಷಕ್ಕೆ ಅನುಸಾರವಾಗಿ ಪಂಚಕರ್ಮ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಸೊ ದೋಷಕ್ಕೆ ಅನುಸಾರವಾಗಿ ಪಂಚಕರ್ಮ ಚಿಕಿತ್ಸೆ ನೀಡಲಾಗುತ್ತೆ ಅಂದ್ರೆ ವಾತಕ್ಕೆ ಸಂಬಂಧಪಟ್ಟ ಹಾಗೆ ವಾತದೋಷ ಇಂಬ್ಯಾಲೆನ್ಸ್ ಆಗಿದ್ರೆ ಬಸ್ತಿ ಚಿಕಿತ್ಸೆಯನ್ನ ಕೊಡುವಂಥದ್ದು, ಪಿತ್ತದೋಷ ಇಂಬ್ಯಾಲೆನ್ಸ್ ಆಗಿದ್ರೆ ವಿರೇಚನ, ಕಫದೋಷ ಇಂಬ್ಯಾಲೆನ್ಸ್ ಆಗಿದ್ರೆ ವಮನ ಚಿಕಿತ್ಸೆ ನೀಡುವಂಥದ್ದು. ಇಷ್ಟೇ ಅಲ್ಲದೆ ನೀವು ಶಿರೋಧಾರ ಕೂಡ ಮಾಡ್ಕೋಬಹುದು. ಶಿರೋಧಾರ ಅಂದ್ರೆ ನಮ್ಮ ಶಿರೋಧಾರಕ್ಕೆ ನೀವು ಸಾಕಷ್ಟು ಮೆಡಿಸಿನ್ಸ್ ಯೂಸ್ ಮಾಡ್ಕೋಬೋದು, ಎಣ್ಣೆಯಲ್ಲಿ ಮಾಡ್ಬೋದು, ತುಪ್ಪ ಅಥವಾ ಕಷಾಯದಲ್ಲಿ ಧಾರ ಥರ ಮಾಡುವಂಥದ್ದು. ಹೀಗೆ ಮಾಡಿದಾಗ ಏನುತ್ತೆ, ಮನಸ್ಸು ಕೂಡ ಒಂದು ರೀತಿಯಾದ ಶಾಂತವಾಗಿರುತ್ತೆ, ಸ್ಥಿರವಾಗಿಡ್ಲಿಕ್ಕೂ ಸಹಾಯಕ. ಇದಲ್ಲದೆ ಶಿರೋಪಿಚ್ಚು ಆಗಿರ್ಬೋದು, ಶಿರೋ ಅಭ್ಯಂಗ, ಶಿರೋಬಸ್ತಿ, ಈ ಥರದ ಸಾಕಷ್ಟು ಒಂದು ಚಿಕಿತ್ಸೆಗಳನ್ನು ಕೂಡ ನೀವು ಪಡ್ಕೋಬೋದು. ನಿಮ್ ನಿಯರ್ ಬೈ ಯಾವ್ದಾದ್ರು ಆಯುರ್ವೇದಿಕ್ ಸೆಂಟರ್ಸ್ ಇದ್ರೆ ನೀವು ಇದನ್ನ ಮಾಡ್ಕೋಬೋದು. ನಸ್ಯ ಆಗ್ಲಿ ಪಾದಭ್ಯಂಗ ಆಗ್ಲಿ ನೀವು ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಈ ರೀತಿಯಾಗಿ ನಮ್ಮ ಮನಸ್ಸನ್ನ ಶಾಂತವಾಗಿಡಲು ಮತ್ತೆ ಸ್ಥಿರವಾಗಿಡಲು ಆಯುರ್ವೇದ ಶಾಸ್ತ್ರದಲ್ಲಿ ಕೆಲವೊಂದು ಸಲಹೆಗಳನ್ನ ಹೇಳಿದ್ದಾರೆ. ಆ ಸಲಹೆಗಳನ್ನ ನಾವು ನಿಮ್ಗೆ ತಿಳಿಸಿಕೊಟ್ಟಿದ್ವಿ ಇವತ್ತು. ಈ ಎಲ್ಲ ಸಲಹೆಗಳು ಕೂಡ ನೀವು ಪಾಲನೆ ಮಾಡ್ತೀರಾ, ಫಾಲೋ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ ವೀಕ್ಷಕರೇ. ನಮಸ್ಕಾರ.